ಜಲ್ ಜಲ್ದಿ ಹೋಗ್ಬೇಕು. ಯಾ ಯಾ ಅಡಿ ಇಟ್ಟಾರ ಕೊಡ ಇಟ್ಟು ಬಂದಿನಾಗಲೇ ಯಾರ್ಯಾರು ತುಂಬ ಕೇಳಕತ್ತಾರ ಏನ ಏನ ಸುಶೀಲಕ್ಕ, ನೀರು ತುಂಬ್ದೇನಾ? ಒಂದು ಕೊಡ ಇಟ್ಟೇನಿ ಯವ್ವ. ಯವ್ವ ಬಾರ ತಾಯಿ, ಯಾರಿದ್ದಿಲ್ಲ ಟ್ಯಾಂಕಿ ಮುಂದೆ, ಅದಕ್ಕೆ ತುಂಬ ಕೇಳ್ಕತ್ತಿದ್ದೆ. ಮತ್ತೆ ಏನು ಕೊಡ ಇಟ್ಟಾರ ಯಾರು ಬಂದು ತುಂಬ ಕೇಳಿ ಅಂತ ಕಾಯ್ಕೊಂಡ್ ಕುಂದ್ರಬೇಕಿತ್ತನ? ಯವ್ವ ಕಾಯ್ಕೊಂಡ್ ಕುಂದ್ಕ ಅಂತ ನಾನು ಎಲ್ಲಿ ಹೇಳಿದ್ನೆ? ಹಂಗ ಅಂತ. ಹ್ಮ್ ನೀನು ತುಂಬ್ತೇನಾ? ಇಲ್ಲ, ಈಗ ಇಟ್ಟಿನಿ, ತುಂಬಕತೈತಿರು. ಅವು ನೀರು ಸಣ್ಣ ಬರ್ಕತ್ತೇವ. ಅದೇ ನೀರು ಬಿಟ್ಟನ ಇಲ್ಲ ಟ್ಯಾಂಕ್ನಾಗ ನೀರು ಅದಾವ ಇಲ್ಲ ಯಾರಿಗೆ ಗೊತ್ತು. ಹೌದನಾ? ಹ್ಮ್ ಅದೆಲ್ಲ ಇರ್ಲಿ ಬಿಡು. ನಾನು ಬೇರೆ ಅದು ಹೇಳಕ್ ಬಂದೆ. ನಾನು ಕಮಲಕ್ಕ ನಾಳೆ ಪ್ಯಾಟಿಗೆ ಹೊಂಟೀವಿ ಸೀರೆ ತರಕ ದೀಪಾವಳಿಗೆ. ನೀ ಬರ್ತೇನೆ ಮತ್ತೆ? ಯವ್ವ ಗೌರಿ, ಎಂಥದ್ದು ಹೇಳಿದೆ ತಾಯಿ, ನನಗೂ ಸೀರೆ ಇದ್ದಿಲ್ಲ ಕೊಡಿ. ಹಬ್ಬಕ್ಕೆ ತಗೋಬೇಕು ಅನ್ಕೊಂಡಿದ್ನೆ, ಹಾಗೇ ಇದ್ದಿಲ್ಲ. ನಾನು ಹೋಗ್ಬೇಕು ಅನ್ಕೊಂಡಿದ್ನೆ, ಯಾರು ಜೊತೆಗಿದ್ದಿಲ್ಲ, ಅದಕ್ಕೆ ಸುಮ್ಮನೆಗಿದ್ದೆ. ಬಲಾಟೆ ಸಿಕ್ಕಿಬಿಡಲೆ. ಹ್ಞೂ ಸರಿ ತಾ, ನಾನು ಬರ್ತಂತ. ಹ್ಞೂ ಆತಲ್ಲ ಹಂಗಾರ. ನಾನು ನೀನು ಕಮಲಕ್ಕ ಮೂವರು ಬಿಡಮ್ಮ. ನೋಡೋಣ ಏನು ಇನ್ನು ಯಾರ್ಯಾರು ಬರ್ತಾರೆ ನೋಡೋಣ. ಈ ಅಲ್ಲಿ ಹೊಂಟಾಳ. ಏ ನಿಂಗವಕ್ಕ, ನಿಂಗವಕ್ಕ ಬಾ ಇಲ್ಲಿ. ಏನ ಗೌರಿ, ಎದಕ್ಕೆ ಕರ್ದಿ? ನಿಂಗವಕ್ಕ ನಾಳೆ ಪ್ಯಾಟಿಗೆ ಹೊಂಟೀವಿ ಸೀರೆ ತರಕ ಬರ್ತೇನೆ ನೀನು? ಹೌದನಾ? ಆತ್ ತಗ ಬರ್ತೀನಿ ತಗ. ಅಲ್ಲ ಒಂಚೂರು ಕೆಲ್ಸ ಇತ್ತು, ನಾಡ್ದು ಹೋದ್ರೆ ಆಗುತ್ತಾನ? ಇವ ನಿಂದು ಏನು ಕೆಲಸ? ನಿನ್ ಕೆಲಸ ಗೊತ್ತಾಯ್ತಾಗ. ಹ್ಞೂ ಹೋಯ್ ಬರಮ್ಮ, ಆಮೇಲೆ ಏನೈತೆ ಅದನ್ನ ನೋಡ್ಕೊಳಂತ್ರಿ. ಹ್ಞೂ ಇವಾಗ ಮತ್ತೆ ನಾಡ್ದ ಈಗಿದಿರ್ಬೋದು, ಇಲ್ಲ ನಂದ ಬರ್ಬೋದು, ಮತ್ತೆ ಅದಕ್ಕೆ ನಾಳೆ ಹೋಯ್ ಬಂದ್ಬಿಡಮ್ಮ. ಹ್ಞೂ ಸರಿ ತಗ, ಆತ ಹೋಯ್ ಬರಮ್ಮ ತಗ. ಅಲ್ಲಿ ನೋಡಿ ಜಮೀಲ ಬರಕತ್ತಾಳ, ಆಕಿ ಬರ್ತಾಳ ಕರಿ. ಜಮೀಲಾ ಇಲ್ಲಿ ಇಲ್ಲಿ ಈ ಕಡೆಗ ಟ್ಯಾಂಕಿ ತಕ ಬಾ ಬಾ ಬಾ.
ಏನು ಗೌರಂದಕ್ಕ ನಮ್ಮನ್ನ ಕರೆದಿದ್ದು?
ನಾಳೆ ಸೀರೆ ತರಕೊಂತೀವಿ, ಅದಕ್ಕೆ ಬರ್ತೇನೆ ನೀನು?
ಹಾ ಸರಿ, ಬರ್ತೀನಿ ನಾನು. ನಮ್ದಕ್ಕೆ ಸೀರೆ ತಗೋಬೇಕಿತ್ತು. ಆ, ಇವಾಗೇನು ನಮ್ದಕ್ಕೆ ಹಬ್ಬ ಮಾಡೋದಿಲ್ಲ, ಆದ್ರೆ ಸೀರೆ ತಗೊಳ್ಳೋಣ ಬಿಡಿ, ಬರ್ತೀನಿ ನಾನು.
ಹ್ಞೂ ಸರಿ ತಗ, ನಾಳೆ ಒಂಬತ್ತು ಗಂಟೆ ಬಸ್ಸಿಗೆ ಬಂದ್ಬಿಡೋಣ.
ಹಾ ಸರಿ ಸರಿ.
ಅಲ್ಲಿ ನೋಡು ಇವ ಆಕಿ ಈಕೆಲ್ಲ ಅದ ಬ್ಯಾಂಕ್ನಾಗ ಕೆಲಸ ಮಾಡ್ತಾಳಲ್ಲ ಮೇಡಮ್, ಆಕಿ ಹೆಸ್ರು ಏನೈತಲ್ಲವ, ಸೋನಿ ಏನ ಅನಕ ಬರಕಲ್ಲ ಬರಕತ್ತೆ ನೋಡ ಇವ, ಬಟ್ಟೆ ನೋಡ ಇವ.
ನಿಮ್ದೆಲ್ಲ ನೀರು ತುಂಬಿಕೊಳ್ಳೋದಾಗಿದ್ರೆ ನಾನು ನೀರು ತಗೊಳ್ಳ, ನನಗೆ ಸ್ವಲ್ಪ ಕೆಲಸಕ್ಕೆ ಟೈಮ್ ಆಯಿತು.
ಆತ ಆತ್ರಿ ಮೇಡಮ್, ನಂದು ನಂದು ಐತ್ರಿ ಇವಾಗ ತುಂಬ್ಕೊಂಡ್ಮ್ಯಾಗ ನೀವೇ ತುಂಬ್ಕೊಳಂತ್ರಿ. ಹ್ಞೂ ಏನು ಬ್ಯಾಂಕಿಗೆ ಹೋಗ್ಬೇಕನ್ರಿ?
ಹಾಂ ಹೌದು, ಬ್ಯಾಂಕಿಗೆ ಹೋಗಬೇಕಿತ್ತು, ಸ್ವಲ್ಪ ತುಂಬ ಟೈಮ್ ಆಗಿದೆ. ಸರಿ ಬಿಡಿ, ನೀವು ತುಂಬ್ಕೊಳ್ಳಿ, ನಾನು ಆಮೇಲೆ ಬಂದು ನೀರು ಹಿಡಿತೀನಿ.
ಬಲಸೋಗ್ ನೋಡ್ಲಿ ಆಕಿದಲ್ಲ. ಹ್ಞೂ ಇಲ್ಲೇ ಹುಟ್ಟಿ ಬೆಳೆದಾಳೆ ಈಕಿ ಸಣ್ಣಕ್ಕಿದ್ದಾಗ, ಈಗೇನ ಕೆಲಸ ತಗೊಂಡಾಳೇನ ಆದಿತ್ಯನ. ಏ ಎಟ್ ನಾಟಕ ಮಾಡ್ತಾವ ನೋಡ್ಲಿ ನೋಡಿ ಬಿಟ್ಟಿ. ಹ್ಞೂ ಅದ್ರಾಗ ಗೋಣ್ ನೋಡಯ್ಯವ, ಇನ್ನ ಹಿಂಗ ಹಿಂಗ ಒಳ್ಳೆ ಮುದರದ ಗೋಣ ಅಲ್ಲಾಡ್ತಲ್ಲ ಹಂಗ ಅಲ್ಲಾಡ್ತತಿ. ಇನ್ನು ಮದುವೆ ಆಗಿಲ್ಲ ಮುಂಜಾಗಿಲ್ಲ, ಆಗಲೇ ವಯಸ್ಸು ಮೂವತ್ತು ಮೇಲೆ ದಾಟ್ಯಾವ. ಅದ ಅದು ಇದು ಒತ್ ನಮ್ದು ಒತ್ ಇದು ಒತ್ ಅಂತೇಳಿ ಸಿಟ್ಯಾಗ ಇದು ಬಿಟ್ಲಾ. ಮತ್ತೆ ಇನ್ನೆಲ್ಲಿ ಮದುವೆ ಮುಂಜಿ ಹಾರವನು ಬಿಟ್ಬಿಟ್ಲು. ಏನಾನ ಮಾಡಿ ಕೇಳಿಬಿಡಂತೇಳಿ ಸ್ಟೈಲು ನೋಡ್ಬೇಕಿಕ್ಕಿದು. ಅದು ಪೊನ್ಯಾಗ ಇಡಿಯ ಮಾಡಿ ಇಡಿಯ ಮಾಡಿ ಹೆಂಗ್ ಹೆಂಗ್ ಬಿಟ್ಟ ಗೊತ್ತಾನ? ಅಯ್ಯೋ ಅಯ್ಯೋ, ನೋಡ್ಬೇಕು ನೀವು. ಹ್ಞೂ, ಜಗ್ಗಿ ಫಾಲೋವರ್ಸ್ ಅದಾರಂತಕೀಗ.